22 ರಾಜ್ಯಗಳಲ್ಲಿ ಎಲ್ಲಿ ಅಂತ ಒಂದು ಪತ್ರ ಬರೆದಿಲ್ಲ ಅವರು. ಯಾವ ಡೇಟಿಗೆ ಬರ್ತಾರೆ? 14ನೇ ಜನವರಿ 25. ಎಲ್ಲಿ 22 ಕಡೆ ಎಲ್ಲಿ ಏಮ್ಸ್ ಅನ್ನ ಸ್ಥಾಪನೆ ಮಾಡಿದ್ದಾರೆ, ಅಲ್ಲಿ ಎಲ್ಲಿ ಇವರು NHM funds use ಮಾಡ್ರಿ, PM Abhiyan funds use ಮಾಡ್ರಿ ಅಂತ ಎಲ್ಲಿ ಹೇಳಿದ್ರು? ಮಾತ್ರ ಕರ್ನಾಟಕ ಯಾಕೆ? ಏನು ಉದ್ದೇಶ ಅವ್ರದ್ದು? ಅಥವಾ ದುರುದ್ದೇಶನ ಆಗ್ಬಾರ್ದಂತನ? ಇದಕ್ಕೆ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ. ಇಲ್ಲ, ಅದು ಆರೋಗ್ಯ ಏನು ಮೂಲಭೂತ ಡಿಸ್ಟಿಕ್ ಹಾಸ್ಪಿಟಲ್ಸ್ನ ನಾವು ಸ್ಟ್ರೆಂಥನ್ ಮಾಡೋಕ್ಕೆ ಆ ಒಂದು ಅಮೌಂಟನ್ನು ನೀವು ಕೊಡ್ತಾ ಇದ್ರಿ, ಅದರಲ್ಲಿ ಏಮ್ಸನ್ನು ತಗೊಳ್ಳೋಕ್ಕೆ ಆಗೋದಿಲ್ಲ. ನೀವು ಸೆಪ್ರೇಟಾಗಿ ನೀವು ಬೇರೆ ಕಡೆ ಹೆಂಗೆ ಕೊಟ್ಟಿದ್ದೀರಿ PMSSY ಅಲ್ಲಿ ಪ್ರಧಾನಮಂತ್ರಿ ಸ್ವಾಸ್ಥ್ಯ ಸುರಕ್ಷಾ ಯೋಜನೆಯಲ್ಲಿ ನೀವೆಲ್ಲ ಕಡೆ 22 ರಾಜ್ಯಗಳಲ್ಲಿ ಕೊಟ್ಟಿದ್ದೀರಿ, ಅದೇ ರೀತಿ ನಮ್ಮಲ್ಲಿ ನಮಗೂ ಕೊಡ್ರಿ ಅಂತ CM ಅವರು ಒಂದು ಪತ್ರ ಬರೆದಿದ್ದಾರೆ. ಇದೆಲ್ಲ ಮುಗಿದ ನಂತರ ಇಲ್ಲಿ ರಾಯಚೂರಲ್ಲಿ ಆಗ್ಬೇಕಾದ್ರೆ ಏನೇನು ರಾಜ್ಯ ಸರ್ಕಾರ ಏನು ಅವಶ್ಯಕತೆ ಇದೆಯೋ ಇಲ್ಲಿ ಜಿಲ್ಲೆಯಲ್ಲಿ ಮತ್ತೆ ನಗರದಲ್ಲಿ ಏನೇನು ಮಾಡಬೇಕಾಗಿರೋ ಆ ಬದ್ಧತೆಯನ್ನ ಈ 1.5 ವರ್ಷದಲ್ಲಿ ತೋರಿಸಿದ್ದಾರೆ. ಆಗಲೇ ಇಂಡಿಗೋ ಏರ್ಕ್ರಾಫ್ಟ್ ಏರ್ ಇಂಡಿಯಾ ಲ್ಯಾಂಡ್ ಆಗೈತಿ, ಜನ ಹೋಗ್ತಾ ಇದ್ದಾರೆ, ಎಲ್ಲ ಆಗೋಗಿದೆ ಅಂತ ಆ ರೀತಿ ಮಾತಾಡ್ತಾ ಇದ್ದಾರೆ. ಏರ್ಪೋರ್ಟ್ ಆಗೋದೇನು? ಏನನ್ನ ಒಂದು ಕ್ಲಿಯರೆನ್ಸ್, ಎರಡು ಕ್ಲಿಯರೆನ್ಸ್, ಅದಕ್ಕೇನೋ ಒಂದು ಬದ್ಧತೆ ಇರ್ಬೇಕಲ್ಲ. ಯಾವ್ದನ್ನ ಅನೌನ್ಸ್ಮೆಂಟ್ ಮಾಡಿದಾಗ, ಯಾವುದೋ ಒಂದು ಅನೌನ್ಸ್ಮೆಂಟ್ ಮಾಡಿದಾಗ ಅದಕ್ಕೆ ಪೂರ್ವಭಾವಿಯಾಗಿ ಎಲ್ಲ ತಯಾರಿ ಮಾಡ್ಬೇಕು. ಸುಮ್ಮನೆ ಯಾವುದೋ ಒಂದು ಬಜೆಟ್ದಲ್ಲಿ ನಾವು ಮಾಡಿಬಿಟ್ಟು ಎಲ್ಲ ಆಗಿದೆ ಅಂತಂದ್ರೆ ಒಂದು ಸೈಟ್ ಕ್ಲಿಯರೆನ್ಸ್ ಸರ್ ತೋರಿಸ್ಬಿಡ್ತೇನೆ ನಿಮ್ಗೆ.
ಸರ್, ವಿತೌಟ್ ಸೈಟ್ ಹೆಂಗ್ ಮಾತಾಡ್ತೀರಿ ಸರ್ ನೀವು?
ಇಲ್ಲ ಇಲ್ಲ, ನಾನು ತೋರಿಸ್ತೇನೆ ಸರ್.
ಹೆಂಗ್ ರಾಜಕೀಯವಾಗಿ ಮಾತಾಡ್ಬೇಡಿ ಸರ್, ಪ್ಲೀಸ್ ಕೇಳ್ರಿ ಸರ್.
ಒಂದ್ ನಿಮಿಷ, ಸ್ವಲ್ಪ ಪೇಷಂಟ್ ನನಗೆ ಇಲ್ಲ ಇಲ್ಲ ಕೇಳ್ಬಿಡ್ರಿ.
ಸರ್ ಸರ್, ಇಲ್ಲಿ ಕೇಳ್ರಿ sir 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 sir, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳ್ರಿ.
ಶಿವರಾಜ್ ಪಾಟೀಲ್ ಅಥಾರಿಟಿ ಅಲ್ಲ, ಹೌದಾ? ಶಿವರಾಜ್ ಪಾಟೀಲ್ ಕೇಳಿ, ನೀವು ಕೇಳಿ sir. Shivraj Patil ಅಥಾರಿಟಿನಾ? ನೀವು DC 10 ಪತ್ರ ಬಂದವ ಮುಂಚೆ.
ನಾನು ಶಿವರಾಜ್ ಪಾಟೀಲ್ ಅವ್ರ ಮೇಲೆ ನಾನು ಇದು ಮಾಡ್ತಾ ಇಲ್ಲ.
ನಾನು ಕೇಳಿ ಶಿವರಾಜ್ ಪಾಟೀಲ್ ತಪ್ಪು ಸರ್.
ಅಲ್ಲ ಸರ್, ಹೋಮ್ ಮಿನಿಸ್ಟರ್ ಬರ್ತಾರೆ sir, home minister, central government home minister ಬರ್ತಾರೆ. ಏನು ಅದಕ್ಕೊಂದು ಇದು ಇರ್ಬೇಕಲ್ಲ. ಇಲ್ಲಿ ಕೇಳ್ರಿ, ಯಾವ ಸರ್, ಒಂದ್ ನಿಮಿಷ.
ಏನ್
22/10/2024 ಏನಂತಾರೆ? Grant of site clearance to KSSIDC for development of a domestic green field airport in Raichur. ಯಾವತ್ತು ಕೊಡ್ತಾರೆ? 22/10/2024. ಸೈಟ್ ಕ್ಲಿಯರೆನ್ಸ್ ಇಲ್ಲದೆ, ಲ್ಯಾಂಡ್ ಅಕ್ವಿಸಿಷನ್ ಇಲ್ಲದೆ, ಅಲ್ಲಿ ಜನ ವಾಸ ಮಾಡ್ತಾರೆ ಅವ್ರಿಗೆ ಇದು ಮಾಡಿದೆ, DGCA clearance ಇಲ್ಲದೆ, Airport Authority of India clearance ಇಲ್ಲದೆ, ಏನು ಇಲ್ಲದೆ ನೀವು ಟೆಂಡರ್ ಕರೆದು ಬಿಡ್ತೀರಾ?
ಸರ್, ಡಿಸೈನ್ ಎಷ್ಟು ಸರ್, ಎಷ್ಟು ಇದೆ ಸರ್ ಡಿಸೈನ್?
ಹೆಂಗ್ ಕರಿತೀರಿ ಸರ್? ನಾನು ಇವತ್ತು ಕೇಳ್ತೇನೆ, ಶಿವರಾಜ್ ಪಾಟೀಲ್ ಅವ್ರನ್ನೇ ಕೇಳ್ತೇನೆ ನಾನು ಇವತ್ತು.
ಸರ್, ನೀವೇ ಸರ್, ಡಿಸೈನ್ ಎಷ್ಟು ಇದೆ ಹೇಳಿ ಸರ್. ಸರ್, ಡಿಸೈನ್ ಎಷ್ಟು ಇದೆ ಹೇಳಿ ಸರ್.
ಶಿವರಾಜ್ ಪಾಟೀಲ್ ಅವ್ರನ್ನೇ ಕೇಳ್ತೇನೆ, ಹೆಂಗೆ ಯಾವ ಯಾವ ಆಧಾರದ ಮೇಲೆ ನೀವು ಟೆಂಡರ್ ಕರೆದಿರಿ ನೀವು 219 ಕೋಟಿದು
ಸರ್ ಸರ್, ನಿಮ್ಮ ಅವತ್ತು ಸರ್, ಅವತ್ತು KKR secretary ಇರ್ತಾನ ಅಥವಾ ಸರ್ಕಾರ ಅಧೀನ ಕೆಲಸ ಮಾಡ್ತಾನ, ಆತ ಹೆಂಗ್ ರಿಲೀಸ್ ಮಾಡಿದ ದುಡ್ಡು?
ವಿತೌಟ್ ಸೈಟ್ ಕ್ಲಿಯರೆನ್ಸ್?
ಇವರು DC ಇರ್ತಾನ, ಮತ್ತೆ ಅವ್ರೇ ರಿಲೀಸ್ ಮಾಡಿದ್ರು.
ಸರ್, ಅದೇ ಹೇಳ್ತಾ ಇದ್ದೀನಿ, ಅದೇ ಸರ್.
ಮತ್ತೆ ಅದು ಅವರೆಲ್ಲ ಬಿಜೆಪಿನ? ಅವರೆಲ್ಲ ಬಿಜೆಪಿನ ಸರ್?
ಇಲ್ಲಿ ಒಂದು ಮಾತು ಕೇಳ್ತೇನೆ.
ಒಂದು ಪ್ರಶ್ನೆ ಸರ್, ಅವರೆಲ್ಲ ಆಫೀಸರ್ಸ್ ಅವ್ರು ಬಿಜೆಪಿನ
ಅಲ್ಲಲ್ಲ, ಬಿಜೆಪಿ ಅಲ್ಲ ಸರ್, ಬಿಜೆಪಿ ಕಾಂಗ್ರೆಸ್ ಅಂತ ಒಂದ್ ನಿಮಿಷ ನಾನು ಹೇಳ್ತೀನಿ. ಇವತ್ತು ನಾವು ಬಂದ ತಕ್ಷಣ ಶುರು ಮಾಡ್ಬಿಟ್ಟಿದ್ರೆ ನಮ್ಗೆ ಯಾಕೆ ಒಂದೂವರೆ ವರ್ಷ ಆಯ್ತು ಕೇಳಿ ಸರ್.
ಸರ್? ನೀವು ಡೆಲ್ಲಿ.